ಶಾಂತ, ನನ್ನ ಮಗಳು ಹೊಟ್ಟೆ ಹಸ್ಕೊಂಡು ಭಿಕ್ಷೆ ಬೇಡಿ ಬೇಡಿ ಸೋತು ಸುಸ್ತಾಗಿ ರಸ್ತೆ ಮೇಲೆ ಮಲಗಿಬಿಟ್ಟಿದೆ. ಬಾಬು, ಬಾಬು, ನೀ ಕೊಟ್ಟ ಹಣ ಸಾರ್ಥಕ ಆಗ್ಲಿಲ್ಲಪ್ಪ, ಸಾರ್ಥಕ ಆಗ್ಲಿಲ್ಲ. ಆಸ್ಪತ್ರೆಗೆ ಹೋಗೋಷ್ಟ್ರೊಳಗೆ ತಂಗಿ ಸತ್ತು ಬಿಟ್ಲ ಬಾಬು, ತಂಗಿ ಸತ್ತು ಬಿಟ್ಲಪ್ಪ.
ಭಾಗ್ಯ, ಬಾಬು, ತಂಗಿ ನಮ್ಮನ್ನು ಬಿಟ್ಟು ಹೋಗ್ಬಿಟ್ಲಪ್ಪ, ಬಿಟ್ಟು.
ಶಾಂತ,
ಸ್ವಾಮಿ, ಏನಾಯ್ತು ಸ್ವಾಮಿ?
ಶಾಂತ, ಮಗಳು ಸತ್ತು ಹೋಗಿದ್ದಾಳೆ.
ಏನಾಯ್ತು? ನಮ್ಮನ್ ಬಿಟ್ಟು ಹೋಗ್ಬಿಟ್ಟಿಯಲ್ಲ ನನ್ ಕಂದ. ಅಯ್ಯೋ ಬಾಬು, ಅಮ್ಮ ಹಸಿವು, ಅಮ್ಮ ಹಸಿವು.
ಎಲೆ ಎಲೆ ಕ್ರೂರ ವಿಧಿಗೆ, ಈಗಲಾದರೂ ತೀರ್ತೆ ನಿನ್ನ ದಾಹ. ಯಾರಿಗೂ ಬಾರದ ಬಡತನ ನನಗೆ ಬಂದಿದ್ದರು ನನ್ನ ಮಕ್ಕಳೇ ನನ್ನ ಸರ್ವಸ್ವವೆಂದು ತಿಳಿದುಕೊಂಡಿದ್ದ ನನಗೆ ನನ್ನೆರಡು ಮುತ್ತುಗಳನ್ನು ಕಸಿದುಕೊಂಡ್ಬಿಟ್ಯಾ, ನನ್ನೆರಡು ಮುತ್ತುಗಳನ್ನು ಕಸಿದುಕೊಂಡ್ಬಿಟ್ಯಾ.
ಅಳು ಅಳು ಅಳು. ಆಳುವಿನ ಶರೀರ ಶಿವನೇ, ಅಧಿಕಾರವಿದೆ ಅಂತ ಈ ರೀತಿ ಕಷ್ಟ ಕೊಡ್ಬಾರ್ದಾಗಿತ್ತಪ್ಪ, ಕಷ್ಟ ಕೊಡ್ಬಾರ್ದಾಗಿತ್ತು. ಸರಿ, ನಮ್ಮ ಮಕ್ಕಳೇ ನಮ್ಮನ್ನ ಬಿಟ್ಟು ಹೋದ್ಮೇಲೆ ನಾವ್ ಯಾರಿಗೋಸ್ಕರ ಬದುಕಬೇಕು? ನಾವು ಸತ್ತೋಗೋಣ ರೀ, ನಾವು ಸತ್ತೋಗೋಣ ರೀ, ಸತ್ತೋಗೋಣ ರೀ.
ಶಾಂತ, ಮಣ್ಣಿನ ದೇಹ ಕಾಣದ ಜೀವ, ಮಣ್ಣಿನ ದೇಹ ಕಾಣದ ಜೀವ ಮಾಡಿದೆಯಲ್ಲೋ ಭಗವಂತ. ನೀ ಮಾಡಿದ ಮಡಿಕೆಯನ್ನ ನೀನೇ ಒಡಿವಿಯಲ್ಲೋ. ಹುಚ್ಚನೇ ಇಲ್ಲ ನಿನಗಿಂತ, ಹುಚ್ಚನೇ ಇಲ್ಲ ನಿನಗಿಂತ. ಶಾಂತ, ಅಳಬೇಡ, ಅಳಬೇಡ. ಅತ್ತರೆ ನನ್ನ ಕುಲದೇವರಾಣೆಯಾಗಿದೆ ನೋಡು.
ಸ್ವಾಮಿ, 9 ತಿಂಗಳು ಹೊತ್ತು ಹೆತ್ತ ಕಂದ ಮಡಿಲಲ್ಲಿ ಸಾವನ್ನಪ್ಪಿದಾಗ ಯಾವ ತಾಯಿಗೆ ತಾನೇ ದುಃಖ ಆಗೋದಿಲ್ಲ ಹೇಳ್ರಿ? ಯಾಕೆ ಸಮಾಧಾನ ಮಾಡ್ಕೊಳ್ಳಿ?
ನಗು ನಗುತ್ತ ಕೈಗೆತ್ತಿಕೋ ಆತನು ಕೊಟ್ಟ ಇಷ್ಟದ ಪಾತ್ರ. ಬಾಳ ಪಗಡೆಯಾಟದಲ್ಲಿ ನಾವು ಆತನ ಆಟದ ಕಾಯಿಗಳು ಮಾತ್ರ. ಬೇಕೆನಿಸಿದಷ್ಟು ಹೊತ್ತು ಕೊಟ್ಟು ಕುಣಿಸುವನು ಆತನ ಇಷ್ಟದ ಪಾತ್ರ. ಸಾಕೆನಿಸಿದಾಗ ಕರುಣೆ ಇಲ್ಲದೆ ಕತ್ತರಿಸುವನು ಪಾತ್ರದ ಸೂತ್ರ.
ಅವನಾಟವ ನೋಡಲು ಸಾಲದೆಂಬಂತೆ ಕೊಟ್ಟನೆರಡು ನೇತ್ರಗಳನ್ನ, ಅದರಲ್ಲಿಟ್ಟನು ನಗುವಿನ ಅಳುವಿನ ಭಾವನೆಗಳನ್ನ. ಎಂಥ ವಿಚಿತ್ರ, ಎಂಥ ವಿಚಿತ್ರ! ಬಾ ಬಾ ಶಾಂತ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ಸತ್ತ ಮಕ್ಕಳಿಬ್ಬರಿಗೆ ಅಗ್ನಿಪಟ್ಟ ಕಟ್ಟೋಣ ಬಾ ಶಾಂತ, ಅಗ್ನಿಪಟ್ಟ.
ಮುತ್ತುಗಳೆರಡು ಉರುಳಿ ಹೋದವು, ಮತ್ತೆಂದು ತಿರುಗಿ ಬಾರವು. ಹೊತ್ತು ಮುಳುಗಿತು, ಬಾಳು ಕತ್ತಲಾಯಿತು. ಹಡೆದವರು ಗತಿ ಕಾಣರಿನ್ನೆಂದು, ಮತಿಹೀನ ಹಡೆದವರು ಗತಿ ಕಾಣರಿನ್ನೆಂದು.
ಶಾಂತ, ಬಲ್ಲವರು ಹೇಳಿದ್ದನ್ನ ಕೇಳಿಲ್ಲವೇ ನೀನು? ತೊಟ್ಟಿಲುಗಳೆಷ್ಟೋ ಮಸಣಗಳು ಅಷ್ಟೇ ಈ ಧರೆಯೊಳಗೆ. ತೊಟ್ಟಿಲಕ್ಕೆ ಹಬ್ಬ, ಮಸಣಕ್ಕೆ ಬೊಬ್ಬೆ, ಮಬ್ಬು ಮುಸುಕಿದ ಮಧ್ಯೆ ಈ ನಮ್ಮ ಜೀವನ. ಹುಟ್ಟಿ ಬಂದ ಪ್ರತಿಯೊಂದು ಪ್ರಾಣಿಯು ಸಾವನ್ನ ಬೆನ್ನಿಗಂಟಿಸಿಕೊಂಡೇ ಬಂದಿದೆ. ಹುಟ್ಟುವುದು ಮುಂದೊಂದು ದಿನ ಸಾಯುವುದಕ್ಕೆ, ಸಾಯುವುದು ಮತ್ತೆ ಹುಟ್ಟಿ ಬರುವುದಕ್ಕೆ. ಅವರವರ ಸರತಿ ಬಂದಾಗ, ಅವರವರ ಸರತಿ ಬಂದಾಗ ಅವರವರು ಸಾಗುತ್ತಾರೆ, ಸಾಗಿ ಮರೆಯಾಗಿ ಬಿಡುತ್ತಾರೆ. ಬದುಕಿದವರಿಗೆ ಕಂಬನಿಯ ಕೊರಗು ಕೊಡುತ್ತಾರೆ ನಿಜ. ಆದ್ರೆ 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 ಇಂಥ ಆಘಾತವಾದಾಗ ಧೃತಿಗೆಡದೆ ಧೈರ್ಯದಿಂದಿರುವುದೇ ಜಾಣ್ಮೆಯ ಲಕ್ಷಣ. ಶಾಂತ, ಶಾಂತ, ಇನ್ನೇನು ಮತ್ತೇನು ಗತಿಯೆಂದು ಬೆದರದಿರು. ನಿನ್ನ ಕೈ ಒಳಗಿಹುದೇ ವಿಧಿಯ ಲೆಕ್ಕಣಿಕೆ. ಕಣ್ಣಿಗಟುಕದೆ ಸಾಗಿಹುದು ದೈವದ ಸಂಚು. ತಣ್ಣಗಿರಿಸ ಆತ್ಮವನ್ನು ಮಂಕುತಿಮ್ಮ ಅಂತ ನಮ್ಮಂತವರ ಒಡಲುರಿಯ ಉಪಶಮನಕ್ಕಾಗಿಯೇ ಹೇಳಿಲ್ಲವೇ ಶಾಂತ? ಶಾಂತ, ಶಾಂತ, ಹುಟ್ಟಿದಂದಿನಿಂದ ಸಾವಿನವರೆಗೂ ಸಾಗಿರುವ ಈ ಜೀವನದ ಪಯಣ ಬಲು ವಿಚಿತ್ರವಾದುದು ಶಾಂತ, ಬಲು ವಿಚಿತ್ರವಾದುದು.
ಅಳತೆ ಗೋಲಿನಿಂದ ಅಳೆಯಲಾಗದ, ಅಳತೆ ಗೋಲಿನಿಂದ ಅಳೆಯಲಾಗದ ಅನಿರ್ದಿಷ್ಟ ದಾರಿಯಲ್ಲಿ ಪಯಣಿಗರು ನಾವಾಗಿ ಸಾಗಿರುವಾಗ ಬಿಸಿಲು ಬಿರುಗಾಳಿಯ ಬಾಧೆ ತಾಳಲಾರೆನೆಂದರೆ ಹೇಗೆ? ವಿಧಿ ಎಂಬ ಎಣ್ಣೆ ಗಾಣದಲ್ಲಿ ಸಿಲುಕಿದ ಬರೀ ಎಳ್ಳು ಕಾಳುಗಳು ನಾವು. ಅರೆದು ಸಿಪ್ಪೆ ಮಾಡದೆ ಬಿಡುವನೇನು ಆ ಗಾಣಿಗ? ಶಾಂತ, ಪೂರ್ವ ಜನ್ಮದ ಕರ್ಮವನ್ನ ನಾವು ಇಲ್ಲೇ ಅನುಭವಿಸಬೇಕು, ಇಲ್ಲೇ ಅನುಭವಿಸಬೇಕು. ಏನ್ ಮಾಡಕ್ಕಾಗೋದಿಲ್ಲಪ್ಪ. ಬಾ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ ಶಾಂತ, ಸಮಾಧಾನ ಮಾಡ್ಕೋ. ಸತ್ತ ಮಕ್ಕಳಿಬ್ಬರಿಗೆ ಅಗ್ನಿ ಪಟ್ಟ ಕಟ್ಟಡ ಬಾ ಶಾಂತ.
ಇನ್ನು ಯಾಕೆ ಬರಲಿಲ್ಲ? ಎಲ್ಲಿಗೆ ಹೋಗ್ತಾಳೆ? ಏರಿಯಾಗ ಬಂದವಳು ಬ್ಯೂಟಿ ಪಾರ್ಲರ್ ಬರ್ದೇ ಇರ್ತಾಳ. ಕಬ್ ತಕ್ छुपेगी खैरी पत्तों की आड़ में, किसी ना किसी दिन आना ही पड़ेगा इन दांतों की बाजार में. ನೀನು ನಿನ್ ಗಂಡನ ಕೊಲೆ ಮಾಡ್ಬಿಟ್ಯಾ?
ಕೊಟ್ಟ ಮಾತಿಗೆ ತಪ್ಪಿ ನಡೆಯುವಳಲ್ಲ ಈ ಜಯ.
Good, very good. ಹಾಗಾದ್ರೆ ರಿವಾಲ್ವರ್?
ಗುಂಡಿನ ಸಪ್ಪಳಕ್ಕೆ ಹೆದರಿ ಅಲ್ಲೇ ಬಿಸಾಕ್ ಬಂದ್ಬಿಟ್ಟೆ. ನಡೀರಿ ಹೋಗೋಣ.
ಎಲ್ಲಿಗೆ?
ಇನ್ನೆಲ್ಲಿಗೆ? ನೀವು ಹೇಳ್ದಂತೆ ಎಲ್ಲ ಸಂಪತ್ತನ್ನ ದೋಚ್ಕೊಂಡು ಬಂದಿದ್ದೀನಿ. ಎಲ್ಲಾದ್ರೂ ದೂರ, ಬಹುದೂರ ಹೋಗಿ ಸೆಟ್ಲ್ ಆಗೋಣ.
ಜಯ, ಇದ್ದ ನಾನೊಬ್ಬ ಕೈ ಬಿಟ್ರೇನಾಯ್ತೆ?
ಬಿಡ್ಬೇಕು ಅಂತಿದ್ದೀರಾ?
ನಿಮ್ಮಂಥವ್ರಿಗೆ ಬಾಳು ಕೊಡೋದಕ್ಕೆ ಸಾಕಷ್ಟು ಜನ ತುಂಬಿಕೊಂಡಿದ್ದಾರೆ ಈ ಸಮಾಜದಲ್ಲಿ. ಗಂಡನನ್ನ ಕೊಂದು ನನ್ನಿಂದ ಹೇಗೆ ಬಂದ್ಯೋ, ನನ್ನನ್ನ ಬಿಟ್ಟು ಮತ್ತೊಬ್ಬನ ಜೊತೆಗೂಡಿ ಹದನಗೊಳಿಸ್ಕೋ ಈ ನಿನ್ನ ಕಾಮದ ತೃಷೆಯನ್ನ.
ನಿನ್ನನ್ನು ನಂಬಿ ಬಂದಿದ್ದಕ್ಕೆ ತಕ್ಕ ಪಾಠ ಕಲಿಸಿದೆ.
Exactly correct. ನಿಮ್ಮಂತ ಸತಿ ಸೂಳೆಯರಿಗೆ ಪಾಠ ಕಲಿಸೋದಕ್ಕೆ ಈ ಸಮಾಜದಲ್ಲಿ ನನ್ನಂಥ ನವವಿಟರು ಬೇಕೇ ಬೇಕು. ಅಂದಾಗ್ಲೇ ಸಮಾಜಕ್ಕೆ ಗೊತ್ತಾಗೋದು ವೇಶ್ಯೆ ಯಾರು, ಗರತಿ ಯಾರು ಅಂತ.
ನಾನು ವೇಶ್ಯೆನಾ?
ಅಲ್ಲ ಅಲ್ಲ, ಮಹಾಸತಿ ಅನಸೂಯ, ಹೇಮರೆಡ್ಡಿ ಮಲ್ಲ ಮಲ್ಲ. ಏ ಜಯ, ಅಕ್ಕ ಮಹಾದೇವಿ ನಡು ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಜನ ಪೂಜ್ಯ ಭಾವನೆಯಿಂದ ಅವರ ಪಾದ ನೋಡ್ತಾ ಇದ್ರೆ ವಿನಃ ಅವರ ದೇಹವನ್ನಲ್ಲ. ಆದ್ರೆ ನೀನು ಬರೀ 18 ಮೊಳದ ಸೀರೆಯನ್ನಷ್ಟೇ ಅಲ್ಲ, ಶ್ರೀಕೃಷ್ಣನ ಅಕ್ಷಯಾಂಬರ ಧರಿಸಿದ್ರೆ ಹೇ, ನೀನು ಮಾಯೆ ಹೊರತು ಮಹಾದೇವಿ ಅಲ್ಲ. ನಾನು ಕೂಡ ಅಧಮನೆ ಹೊರತು ಅಲ್ಲಮನಂತೂ ಅಲ್ವೇ ಅಲ್ಲ.